ಲೇ ಅಕ್ಕಯ್ಯ, ನಿಂಬೆಹಣ್ಣು ಹಾಕಿದ್ದೇನೆ. ನಿಂಬೆಹಣ್ಣ? ಏನ್ ಮಾತಾಡ್ತಾ ಇದ್ದಾರೆ ಇವರಿಬ್ರು? ಹೂ ಕಣೆ ಅಮ್ಮಯ್ಯ, ಹುಷಾರಾಗಿ ನೋಡ್ಕೊಂಡಿರು. ಹೋಗಿ ರಮೇಶನ್ ಕರ್ಕೊಬತ್ತೀನಿ, ನಾವು ದನಿಗೆ ಮೇವಾಕ್ ಬರ್ತೀನಿ ಅಂತ ಹೋಗಮ್ಮಿ. ಹ್ಞೂ, ನೋಡ್ಕೊಂಡಿರು ಹುಷಾರಾಗಿ. ಇಲ್ಲಿ ಓಡ್ತಾ ಇರೋ ನೀರು, ಹ್ಮ್ ಇದು ನೀನು ಕುಡಿಯೋಳಂಗೆ ಇಟ್ಕೊಂಡಿರು. ಅದು ಮೂರೊಳಕ್ಕೂ ನಿಂಬೆಹಣ್ಣು ಹಾಕಿದ್ದೀನಿ, ಮೂವರ್ಗೂ ಕುಡಿಸ್ಬಿಡು. ಹ್ಞೂ, ಅವ್ನು ನಾನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ಬೇಕು. ಏ ಅಕ್ಕಯ್ಯ, ಕುಡ್ಸ್ ನೋಡು ನೀನು ಅದನ್ನ ಮೊದ್ಲು ಅವನಿಗೆ. ಏನಿಲ್ಲ, ನೀನು ಹಾಕಿದ ಗೆರೆ ದಾಟಂಗಿಲ್ಲ ಅವನು. ಹ್ಞೂ, ಅಂತ ಪವರ್ಫುಲ್ ಮಂತ್ರ ಹಾಕೊಟ್ಟಿರೋದು. ಒಂದ್ರ ಅಷ್ಟು ಹೆಚ್ಚಾಗಿ ದುಡ್ಡು ಕೊಟ್ಟು ಮಾಡಿಸ್ಕೆ ಬಂದಿದ್ದೀನಿ ನಾನು. ಅದು ಮೂರೇ ದಿವಸನೇ ಇರೋದು. ಹ್ಞೂ ಕಣೆ ಅಕ್ಕಯ್ಯ, ಹುಷಾರಾಗಿ ಜೋಪಾನವಾಗಿ ಕುಡಿಸ್ಬೇಕು ನೀನು ಅವ್ರಿಗೆ. ಹ್ಞೂ, ಅನುಮಾನ ಬರ್ದಂಗೆ. ಮೊದ್ಲು ಅವಳಿಗಾಕು. ಹ್ಞೂ, ಬಂದವಳಲ್ಲ ಬಜಾರಿ, ಅವಳಿಗೆ ಕುಡ್ಸು. ಸರಿ ಸರಿ, ಹ್ಞೂ, ನೋಡ್ಕೊಂಡಿರು ಇಲ್ಲೇನೆ. ಹೋಗಿ ಕರ್ಕೊ ಬರ್ತೀನಿ ರಮೇಶಿನ. ಯಪ್ಪ, ನಾನು ಇಲ್ಲಿ ನಿಂತ್ಕೊಳ್ಳಲ್ವೇ ಅಕ್ಕಯ್ಯ, ನಾನು ಬರ್ತೀನಿ ನಿನ್ ಜೊತೆಗೆ. ಸರಿ ಬಾ ಮತ್ತಿಗೆ. ಇನ್ನೆಷ್ಟು ಕೆಟ್ಟ ಮನ್ಸಿರ್ಬೇಡ ಇವ್ರಿಗೆ. ಮಾಡ್ತೀನಿ ಇರಿ ನಿಮಗೆ. ಇದೇ ನಿಂಬೆಹಣ್ಣಿನ ಜ್ಯೂಸ್ನ ನಾನು ನಿಮಗೆ ಕುಡಿಸ್ತೀನಿ.
ಜಾನಕಿ, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ? ಏನಾಯಿತು?
ಅಯ್ಯೋ ರೀ, ನಿಮ್ಮ ಅಮ್ಮನೂ ಅವ್ರ ಜೊತೆಲಿರೋರು ಇಬ್ರು ಸೇರ್ಕೊಂಡು ಯಾರ ಹತ್ರನೋ ಮಂತ್ರವಾದಿ ಹತ್ರ ಹೋಗ್ಬಿಟ್ಟು ನಿಂಬೆಹಣ್ಣು ಮಂತ್ರಿಸ್ಕೊಂಬಂದಿದ್ದಾರೆ. ಅದನ್ನ ನಮ್ಮ ಮೂರು ಜನಕ್ಕೂ ಕುಡಿಸ್ಬೇಕು ಅಂತ ಇದ್ದಾರೆ ರೀ. ಅದನ್ನ ಕುಡಿದ್ರೆ ಅವ್ರು ಹೇಳ್ದಂಗೆ ನಾವು ಕೇಳ್ತೀವಂತೆ.
ಜಾನು, ಏನು ಹೇಳ್ತಾ ಇದೀಯಾ ನೀನು? ನೀನು ಹೇಳ್ತಿರೋದು ನಿಜನಾ?
ಅಯ್ಯೋ ರೀ, ನಿಜವಾಗ್ಲೂ ರೀ, ಈಗ ತಾನೇ ಅವರಿಬ್ರು ಮಾತಾಡ್ಕೊಳ್ಳೋದನ್ನ ನನ್ನ ಕಿವಿಯಾರೇನೆ ನಾನು ಕೇಳಿಸ್ಕೊಂಡೆ.
ಛೇ, ನಮ್ಮಮ್ಮ ಈ ಥರ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಜಾನಕಿ.
ಅಯ್ಯೋ ರೀ, ಇವಾಗ ಮಾತಾಡ್ಕೊಂಡು ನಿಂತ್ಕೊಳ್ಳೋ ಅಷ್ಟು ಟೈಮ್ ಇಲ್ಲ ರೀ. ಏನಾದರೂ ಆಗಲಿ, ಈ ಜ್ಯೂಸ್ನ ನಾನಾಗ್ಲಿ ನೀನಾಗ್ಲಿ ಬಾವ ಆಗ್ಲಿ ಕುಡಿಲೇಬಾರ್ದು. ಹೇಗಾದ್ರೂ ಮಾಡಿ ಇದನ್ನ ಅವ್ರಿಗೆ ಕುಡಿಸ್ಬೇಕು ಕಣ್ರಿ.
ಬೇಡ ಜಾನಕಿ, ಆ ಥರ ಎಲ್ಲ ಏನು ಬೇಡ, ತೊಗೊಂಡೋಗಿ ಚೆಲ್ಲಾಕ್ಬಿಡು ಸುಮ್ಮನೆ.
ಅಯ್ಯೋ ರೀ, ಆ ಥರ ಎಲ್ಲ ಮಾಡಿದ್ರೆ ತಪ್ಪಾಗುತ್ತೆ. ಅದು ಅಲ್ಲದೆ ನಮ್ಮ ಮೇಲೆ ಅನುಮಾನ ಬಂದಿದೆ ಅಂತ ಅವ್ರಿಗೆ ಗೊತ್ತಾಗುತ್ತೆ ರೀ.
ಸರಿ, ಏನು ಮಾಡ್ತೀಯಾ ಇವಾಗ?
ಸರಿ, ನಾವು ದೇವಸ್ಥಾನಕ್ಕೆ ಹೋಗಿ ಬಂದಾಗ ಬ್ಯಾಗಲ್ಲಿ ಇನ್ನೊಂದು ನಿಂಬೆಹಣ್ಣಿತ್ತಲ್ಲ, ತಗೊಂಬರೋಗಿ.
ಯಾಕೆ?
ಅಯ್ಯೋ ಯಾಕೆ ಏನು ಅತ್ತೆ, ಏನು ಕೇಳಬೇಡ, ತಗೊಂಬರೋಗ್ರಿ. ನಾನು ಇನ್ನೊಂದು ಜ್ಯೂಸ್ ಮಾಡಿಬಿಟ್ಟು ಅದನ್ನೇ ಇದ್ರಲ್ಲಿ ಹಾಕಿರ್ತೀನಿ, ಇದನ್ನ ಚೆಲ್ಲಾಕೋಣ.
ಬೇಡ ಜಾನಕಿ, ನಾವು ಮಾಡಿರೋ ಜ್ಯೂಸ್ನ ನಾವು ಕುಡಿಯೋಣ, ಈ ಜ್ಯೂಸ್ನ ಅವರಿಬ್ರಿಗೂ ಕುಡಿಸ್ಬಿಡೋಣ.
ಸರಿ, ಬೇಗ ಹೋಗಿ ಬಂದ್ಬಿಡ್ತಾರೆ ಅವರು. ನಮಗೇನೆ ಮಂತ್ರ ಹಾಕ್ಸ್ಕೊಂಬಂದಿರೋ ನಿಂಬೆಹಣ್ಣು ಜ್ಯೂಸ್ ಕುಡಿಸ್ತೀರಾ ಅತ್ತೆ ನೀವು? ನೀವು ಮಾಡ್ತೀನಿ ರೀ ಇವತ್ತು.
ಜಾನು, ತಗೋ ನಿಂಬೆಹಣ್ಣು.
ಸರಿ, ನಿಮ್ಮಮ್ಮ ಬರ್ತಾರ ನೋಡ್ಕೊಳ್ಳಿ. ನಾನು ಬೇಗ ಜ್ಯೂಸ್ ಮಾಡಿಬಿಟ್ಟು ಆ ಲೋಟದಲ್ಲಿ ತಗೊಂಬಂದು ಹಾಕ್ತೀನಿ. ಅದರಲ್ಲಿ ಇರೋದೆಲ್ಲ ಬೇರೆ ಒಂದು ಪಾತ್ರೆ ತಗೊಬಂದು ಹಾಕಿ ನೀವು.
ಸರಿ ಸರಿ ಆಯಿತು ತಗೋ. ಜಾನು, ಆ ಗ್ಲಾಸಲ್ಲಿರೋ ಜ್ಯೂಸ್ ಎಲ್ಲ ಈ ಪಾತ್ರೆ ಒಳಗಡೆ ಇದೆ.
ಸರಿ, ಅದು ಕುಡಿ ಇಲ್ಲಿ. ಬೇಗ ಆ ಗ್ಲಾಸ್ ಒಳಗಡೆ ಆ ಚೊಂಬಲ್ಲಿರೋ ಜ್ಯೂಸ್ ಎಲ್ಲ ಹಾಕ್ಬಿಡ್ರಿ.
ಸರಿ ಸರಿ ಆಯಿತು.
ರೀ, ಬೇಗ ತಗೊಂಬನ್ರಿ. ಸರಿ, ಬನ್ನಿ ಒಳಗಡೆ.
ಪರವಾಗಿಲ್ಲ ಬಿಡು, ಅಣ್ಣ ಬರಲಿ ಇವಾಗ.
ಆದರೆ ಯಾವುದೇ ಕಾರಣಕ್ಕೂ ಒಳಗಡೆ ಇರೋ ಜ್ಯೂಸ್ನ ಮಾತ್ರ ನೀವು ಕುಡಿಯೋಕೆ ಹೋಗ್ಬೇಡಿ, ಸರಿನಾ?
ಸರಿ ಆಯಿತು, ಅದನ್ನ ಅಮ್ಮಂಗೆ ಹೆಂಗೆ ಕುಡಿಸ್ತೀಯ ಜಾನು?
ಏನಾದರೂ ಮಾಡಲೇಬೇಕು ರೀ. ಒಂದು ಸ್ವಲ್ಪ ಯಾಮರಿದ್ದಿದ್ರು ನಾವೇ ಕುಡಿದ್ಬಿಡ್ತಿದ್ವಿ ಆ ಜ್ಯೂಸ್ನ.
ಯಪ್ಪ, ನೀನು ಕೇಳಿಸ್ಕೊಂಡಿದ್ದು ಒಳ್ಳೇದೇ ಆಯಿತು ಕಣೆ.
ಸರಿ ಸರಿ, ಬನ್ನಿ ಒಳಗೆ ಹೋಗೋಣ. ಇಲ್ಲಿ ನಿಂತ್ಕೊಂಡ್ರೆ ಅನುಮಾನ ಬರುತ್ತೆ ಅವ್ರಿಗೆ.
ಅಯ್ಯಯ್ಯಯ್ಯ, ಅದೇಟದ್ ಬತ್ತೀಯ, ಬಾರಪ್ಪ ಹಂಗೆ ಬಿರ್ಬಿರಿನ.
ಇರಮ್ಮ ಬರ್ತೀನಿ, ಎಷ್ಟು ಅರ್ಜೆಂಟ್ ಮಾಡ್ತೀಯ ಇವಾಗ? ಹೊರಟಿರೋನಿಗೆ ತಡೆ ಹಾಕೊಂಡು ಕೂತಿದ್ಯಾ ನೀನು? ಅಯ್ಯ, ಅದೇನು ಒಂದು ಲೋಟ ಜ್ಯೂಸ್ ಕುಡಿಯೋಕ್ಕೆ ನೀವೇ ಕುಡ್ದಿದ್ರೆ ಆಗ್ತಿರ್ಲಿಲ್ವಾ?
ಏ ಬಾರ ರಮೇಶಿ, ಏನ್ ಅಷ್ಟೊಂದು ಕುಡಿಯಕ್ಕಾಗ್ತತ್ತ? ಕುಡಿ ಬಾ, ಸಕ್ಕರೆ ಎಲ್ಲ ಹಾಕಿದೀನಿ, ಸಂದಕೈತಿ ನೋಡು, ಅಲ್ಲಿಕ್ಕಿದೀನಿ ತಕ.
ಜಾನಕಿ ಹರೀಶ ಎಲ್ಲರನ್ನು ಕರಿಯಮ್ಮ, ಅವರು ಕುಡಿಲಿ ಸ್ವಲ್ಪ.
ಎಲ್ಲಾರ್ಗೂ ಆಗಷ್ಟು ನಾನೇನ್ ಮಾಡಿಲ್ಲಪ್ಪ, ನಮ್ಮ ಮೂರೇ ಜನಕ್ಕೆ ನಾವು ಮಾಡ್ಕೊಂಡಿರೋದು, ತಗೊಂಡ್ ಕುಡಿ ಹೇಳು.
ಸರಿ ಬಿಡಮ್ಮ, ಅವ್ರಿಗೆ ಇಲ್ದಿದ್ಮೇಲೆ ನನಗೇನಕ್ಕೆ ಬೇಡ ನನಗೂ.
ಏನಾನ ಹೇಳ್ಬಿಟ್ರೆ ತಮ್ಮನ್ ವಹಿಸ್ಕೊಂಡ್ ಮಾತಾಡ್ಕೊ ಬರಕ್ ಒಂದ್ ಚೆನ್ನಾಗಿದ್ಯಾ ಕಣ ನೀನು ಅಷ್ಟೇ.
ಜಾನಕಮ್ಮ, ಅಮ್ಮಯ್ಯ ಜಾನಕಮ್ಮ, ಹರಿ ಬಾರ ಇಲ್ಲಿ. ಹೇಳಣ್ಣ. ತಗೋರಿ, ಅಮ್ಮ ಜ್ಯೂಸ್ ಮಾಡೈತೆ, ಜಾನಕಿ ಹೂ ಕೊಟ್ಬಿಟ್ಟು ನೀನು ಕುಡಿಯಪ್ಪ.
ಏನು ಜ್ಯೂಸಾ? ಅಲ್ಲ ಬಾವ, ಅತ್ತೆ ಹೇಳಿದಾರಲ್ವಾ ನನ್ಗೆ ಹೇಳ್ದೆ ಕೇಳಿ ಏನು ತಿನ್ಬಾರ್ದು ಏನು ಕುಡಿಬಾರ್ದು ಈ ಮನೆಯಲ್ಲಿ ಅಂತ. ಏ ತಗೊಂಡ ಕೊಡ್ಬಾರ ಕುಡಿಲಿ, ನೀನು ಕುಡಿಯ ತಕೊಂಡೊಂದ್ ಲೋಟನ.
ಅಲ್ಲಮ್ಮ, ಪ್ರೀತಿಯಿಂದ ಹೇಳ್ತಾ ಇದೆಯಾ ತಾನೇ?
ಓ ನಿನ್ ಮಕ್ಕಕ್ಕೆ ಅದೇ ಬೇರೆ, ಬಾ ಹೇಳು ತಗೊಂಡ್ ಕುಡಿ. ರಮೇಶಿ ಕುಡ್ದ್ಬಿಟ್ಟು ನೀನು ಆಡಪ್ಪ.
ಸರಿ ಅಮ್ಮ, ನಾನು ಇವತ್ತು ಹೋದರೆ ದಾರೆ ಮುಹೂರ್ತ ಮುಗಿಸ್ಕೊಂಡು ಒಂದೇ ಸರಿ ಲಕ್ಷ್ಮಿನೂ ಕರ್ಕೊಂಡು ಬರ್ತೀನಿ.
ಏನ್ ಕಾತ್ರವಾಗ ಅವ್ನು ನೋಡಿ ಯಾಕಯ್ಯ ನಿನ್ ಮಗ ಮದ್ವೆಗೆ ಹೋಗಕ್ಕೆ? ಅಲ್ಲ, ಈ ಜ್ಯೂಸ್ ಕುಡಿದ್ಮೇಲೆ ಅವ್ನ ಮನೆಯಿಂದ ಆಚೆಗೆ ಹೋಗೋದಿರ್ಲಿ. ಓ ಮನೆ ಕಂಡೋಗ್ ಮೂರ್ ದಿನ ಎದ್ದೊಳದೇ ಇಲ್ಲ. ಹ್ಞೂ ಕುಡಿ ಕುಡಿ, ಮದ್ವೆಗೆ ಹೋಗ್ತೀಯ? ಮದ್ವೆಗೆ ಅದ್ ಹೆಂಗ್ ಹೋಗ್ತೀಯ ನಾನು ನೋಡ್ತೀನಿ.
ಅಮ್ಮ, ನಾನು ಹೇಳೋದು ಕೇಳಿಸ್ತಾ ಇದ್ದ ನಿನಗೆ?
ಏ ಕೇಳಿಸ್ತೈತೆ ಹೇಳು. ಓ ದಾರೆ ಮುಹೂರ್ತ ಮುಗಿಸ್ಕೊಂಡು ಏನು ಹಿಂದೆಲ್ಲ ಬರೋಕ್ಕಾಗಲ್ವೇನು?
ಇಲ್ಲ ಅಮ್ಮ, ಅತ್ತೆ ಊರಿಗೆ ಹೋಗಿ ಅಲ್ಲೂ ಒಂದು ಎರಡು ದಿವಸ ಇದ್ಬಿಟ್ಟು ಬರ್ತೀನಿ ನಾನು.
ಹ್ಞೂ ಸರಿ ಸರಿ ಆಯ್ತು, ಸರ ಅಂತ ಬರ್ಬೇಕು. ಅವಳನ್ನೇನು ಆತ್ರವಾಗ ಕರ್ಕ ಬರಕ್ ಹೋಗ್ಬೇಡ, ಬೇಕಾದ್ರೆ ಇನ್ನೂ ಒಂದ್ ಆರು ತಿಂಗಳು ಅಲ್ಲೇ ಇದ್ರು ಇರ್ಲಿ.
ನೋಡೋಣ ಬಿಡಮ್ಮ, ಬರ್ತೀನಿ ಅಂದರೆ ಕರ್ಕೊ ಬಂದೇ ಬಿಡ್ತೀನಿ. ಸರಿ, ನಾನು ಇನ್ನು ಹೋಗಿ ಬರ್ತೀನಿ ಊರಿಗೆ, ಹುಷಾರು ಕಣ ಮನೆ ಹತ್ರ. ಅಣ್ಣ, ನೀನೇನು ಯೋಚನೆ ಮಾಡಬೇಡ, ಮನೆ ಕಡೆ ಎಲ್ಲ ನಾನು ನೋಡ್ಕೊತೀನಿ. ಆರಾಮಾಗಿ ಹೋಗ್ಬಿಟ್ಟು ಅದಕ್ಕೆ ಜೊತೆ ಹಂಗೆ ಮದುವೆ ಮುಗಿಸ್ಕೊಂಡು ಅದಕ್ಕೆ ಊರಿಗೂ ಹೋಗ್ಬಿಟ್ಟು ಅಲ್ಲೇ ಇತ್ತು ಬೇಗ ಅದಕ್ಕೆ ಕರ್ಕೊಂಡು ಬಂದ್ಬಿಡು. ನಿಜವಾಗ್ಲೂ ಕಣೋ ಹರಿ, ನೀನು ಬಂದಿರೋ ವಿಷಯ ಏನಾದರೂ ನಿಮ್ಮ ಅತ್ತಿಗೆ ಗೊತ್ತಾಯ್ತು ಅಂದರೆ ಎಷ್ಟು ಖುಷಿ ಪಡ್ತಾಳೆ ಗೊತ್ತಾ? ಆದರೆ ಒಂದಂತೂ ನಿಜ, ನಾನಂತೂ ಹೇಳೋಕ್ಕೋಗಲ್ಲ ನೀವು ಬಂದಿರೋ ವಿಷಯನ. ಹೌದಾ, ಯಾಕಣ್ಣ ಹಂಗೆ ಹೇಳಿದ್ರೆ ಅಷ್ಟೇ, ಅವಳು ತವ್ರ ಮನೆಗೆ ಹೋಗಲ್ಲ, ಸದ್ಯ ನಿಮ್ಮನ್ನು ನೋಡ್ಬೇಕಲ್ಲ ಅಂತ ಓಡೇ ಬಂದ್ಬಿಡ್ತಾಳೆ.
ಅಯ್ಯೋ ಬಾವ, ಆ ಥರ ಮಾಡಬೇಡಿ ಪಾಪ, ಹೋಗಿ ತವ್ರ ಮನೆಗೆ ಒಂದೆರಡು ದಿನ ಇದ್ ಬರ್ಲಿ, ಆರಾಮಾಗಿ ಇದ್ ಬರ್ಲಿ, ನಿಧಾನಕ್ಕೆ ಬರ್ರಿ ಬಾವ, ಅರ್ಜೆಂಟ್ ಏನಿಲ್ಲ, ಮನೆ ಕಡೆ ನಾವು ನೋಡ್ಕೊಂತೀವಿ.
ಆದರೆ ಜಾನಕಿ ನೋಡಿದ್ರಂತೂ ಎಷ್ಟು ಖುಷಿ ಪಡ್ತಾಳೋ ಇನ್ನೂ ಗೊತ್ತಿಲ್ಲ.
ಹ್ಮ್ ಹ್ಮ್ ಅಂತೆಕ್ ತಕ್ ಬಂತೆ, ಸರಿಯಾಗೈತೆ ಜೋಡಿಗಳು. ಹೆಂಗಾದ್ರೂ ಮಾಡಿ ಇವ್ರಿಬ್ರನ್ನು ಆಚೆ ಹಾಕ್ಬಿಟ್ಟು ನನಗೆ ಒಪ್ಪಿಗೆ ಆಗೋ ಅಂತಾರು, ನನಗೆ ಹೊಂದ್ಕೊಂಡು ಹೋಗೋಂಥ ಸೊಸೆದಿರ್ನ ಈ ಮನೆಗೆ ತರಲೇಬೇಕು ನಾನು. ಏನೇ ಅಕ್ಕಯ್ಯ ಇಷ್ಟೊತ್ತಾದ್ರೂ ಏನು ಆಗ್ತಾನೆ ಇಲ್ವಲ್ಲ ನಿನ್ ಮಗ್ಗೆ?
ಸರಿ ಕಣೋ, ಜ್ಯೂಸ್ ಯಾಕೆ ಇಟ್ಕೊಂಡು ನಿಂತಿದ್ದೀರಾ, ಕುಡೀರಿ ಜ್ಯೂಸು.
ಸರಿ ಬಾಬಾ ಕುಡಿತೀವಿ, ನೀವು ಆರಾಮಾಗಿ ಹೋಗಿ ಬನ್ನಿ.
ಅಮ್ಮ ಹೋಗಿ ಬರ್ತೀನಿ.
ಅಯ್ಯ ಏನ್ ಈ ಪಾಟಿ ಆತ್ರವಾಗಿ ಹೋಗ್ತಿದ್ದಿ, ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡೆ ಹೋಗು, ಬಸ್ ಬರೋದಿನ ಗೊತ್ತಾಗ್ತತೇನೋ.
ಅಮ್ಮ ಬೇಕಾದರೆ ಅರ್ಧ ಗಂಟೆ ಬಸ್ ಸ್ಟ್ಯಾಂಡಿಗೆ ಕಾಯ್ಕೊಂಡು ಕೂತ್ಕೊಂತೀನಿ, ಅಕಸ್ಮಾತ್ ಬಸ್ ಹೋಗ್ಬಿಡ್ತು ಅಂದರೆ ತಿರ್ಗಾ ನಾನು ಸಾಯಂಕಾಲ ತನಕ ಕಾಯ್ಬೇಕಾಗ್ತತಿ.
ಹಂಗಲ್ಲ ಕಣ, ಈ ಪಾಟಿ ಆತ್ರವಾಗಿ ಹೋದ್ರೆ ಹೆಂಗೆ? ಇರು ಇನ್ನೂ ಒಂದು ಅರ್ಧ ಗಂಟೆ, ಬಿಸಿಲು ಬೇರೆ ಸುಡ್ತಾ ಐತೆ, ತಣ್ಣಂದತ್ನಾಗ ಹೋಗಿ ಬಂತಿ.
ಅಲ್ಲ ಕಣಮ್ಮ, ಇಷ್ಟೊತ್ತು ಸರಿ ಆಯಿತು ಜ್ಯೂಸ್ ಕುಡ್ಕೊಂಡು ಹೋಗು ಹೋಗು ಅಂತ ಹೇಳ್ತಿದ್ದೆ, ಈಗ ನೋಡಿದ್ರೆ ಇನ್ನು ಆಮೇಲೆ ಹೋಗಿವಿ ಆಮೇಲೆ ಹೋಗಿವಿ ಅಂತಂದರೆ ಈ ಬಿಸಿಲು ಜಾಸ್ತಿ ಆಗೋಗ್ತತಿ ಇನ್ನ.
ಏನು ಪರವಾಗಿಲ್ಲ, ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡೆ ಹೋಗು. ಅಯ್ಯೋ ಅತ್ತೆ, ಇನ್ನು ಅರ್ಧ ಗಂಟೆ ಅಲ್ಲ, ಇನ್ನು ಎರಡ್ ಮೂರು ಗಂಟೆ ಬಿಟ್ಕೊಂಡು ಹೋದ್ರು ಅಷ್ಟೇನೆ, ಆರಾಮಾಗಿ ಹೋಗ್ಬಿಟ್ಟು ಬರ್ಲಿ, ಕಳ್ಸ್ಕೊಡಿ ಬಾವುನ.
ನೀನ್ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ, ನೀನ್ ಯಾರೇ ನನಗೆ ಹೇಳೋದಕ್ಕೆ? ನನ್ನ ಮಗುಂಗೆ ಯಾವಾಗ ಕಳಿಸ್ಬೇಕು ಏನು ಅನ್ನೋದು ನನಗ್ ಚೆನ್ನಾಗಿ ಗೊತ್ತೈತೆ, ನೀನ್ ಬಾಯಿ ಮುಚ್ಕೊಂಡು ನಿಂತ್ಕೋ. ಅಯ್ಯೋ ಬಾವಾ, ನೀವು ಇಲ್ಲಿ ನಿಂತ್ಕೊಂಡೇ ಇದ್ರೆ ನಿಂತ್ಕೊಂಡೇ ಇರ್ತೀರಾ ಇನ್ನು ಸಂಜೆವರೆಗೂ. ನಡೀರಿ ನೀವು. ಲೇ ಅಮ್ಮಯ್ಯ, ನಡಿಯೇ ನೋಡು, ಎಲ್ಲ ಬಿದ್ಗಿದ್ದೋದನು.
ಹರೀಶ, ಹೋಗಿ ಬರಲ್ಲ ನಾನು? ಹ್ಞೂ ಅಣ್ಣ, ಹುಷಾರಾಗಿ ಹೋಗ್ಬಿಟ್ಟು ಬರ್ರಿ, ಆದಷ್ಟು ಬೇಗ ಬನ್ನಿ ಅಣ್ಣ.
ಹ್ಞೂ ಬಾಬಾ, ಅಕ್ಕನೂ ಈ ಮನೆಗಿರ್ಬೇಕು ಅಂತ ನನಗೂ ಆಸೆ ಆಗ್ತಾ ಇದೆ, ಬೇಗ ಕರ್ಕೊಂಬನ್ನಿ.
ಹ್ಞೂ ಹ್ಞೂ ಆಯ್ತು ಹೇಳಮ್ಮ. ಆದರೆ ನೀನು ಹುಷಾರು ಕಣವ, ನಮ್ಮ ಅಮ್ಮನ ಹತ್ರ ಸಣ್ಣ ಪುಟ್ಟದಕ್ಕೂ ಎಲ್ಲ ಜಗಳಕ್ಕೂ ಹೋಗ್ಬೇಡ ಕಣವ. ಅಯ್ಯಮ್ಮ ಹಂಗೇನೆ, ಸ್ವಲ್ಪ ನೀನೇ ಅನುಸರಿಸ್ಕೊಂಡು ಹೋಗ್ಬಿಡು, ಏನು ಮಾಡೋಕ್ಕಾಗಲ್ಲ.
ಅಯ್ಯೋ ಬಾಬಾ, ಅದ್ರ ಬಗ್ಗೆ ನೀವೇನು ಯೋಚನೆ ಮಾಡಕ್ ಹೋಗ್ಬೇಡಿ, ನನಗೆ ಗೊತ್ತಿದೆ ಅವ್ರನ್ನ ಹೆಂಗ್ ನಿಭಾಯಿಸ್ಬೇಕು ಅಂತ. ನೀವು ಆರಾಮಾಗಿ ಹೋಗ್ಬಿಟ್ಟು ಬನ್ನಿ, ಅಕ್ಕನ ಜೊತೆ ಖುಷಿ ಖುಷಿಯಾಗಿ ಮದ್ವೆಗೆಲ್ಲ ಎಂಜಾಯ್ ಮಾಡ್ಕೊಂಡು ಬನ್ನಿ. ಆಮೇಲೆ ಬರ್ಬೇಕಾದ್ರೆ ಅಕ್ಕನ ತವ್ರ ಮನೆಯಿಂದ ನನಗೋಸ್ಕರ ಏನಾದರೂ ತಗೊಂಬನ್ನಿ ಬಾಬಾ, ಮರಿಬೇಡಿ.
ಅಯ್ಯೋ, ಏನು ತಗೊಂಬರ್ಬೇಕವ?
ಹಾಗಲ್ಲ ಬಾಬಾ, ನನ್ನ ತವ್ರ ಮನೆಯವ್ರಂತೂ ನನ್ನನ್ನು ಸೇರಿಸ್ಕೊಳ್ಳಲ್ಲ, ನಾನಂತೂ ನನ್ನ ತವ್ರ ಮನೆಗೆ ಹೋಗೋಕ್ಕಾಗಲ್ಲ. ಈಗ ಅಕ್ಕನ ಮನೆನೇ ತಾನೇ ನನಗೂ ತವ್ರ ಮನೆ, ಅವ್ರ ಮನೇಲಿ ಪ್ರೀತಿಯಿಂದ ಏನೇ ಕೊಟ್ಟರು ನನಗೆ ಇಷ್ಟನೇ ಬಾಬಾ, ತಗೊಂಬನ್ನಿ.
ಅಯ್ಯೋ, ಆ ಥರ ಎಲ್ಲ ಯಾಕವ ಅನ್ಕೊಂತೀಯ? ಯಾವಾಗಾದ್ರೂ ಹೋಗಿ ಬರೀವಂತೆ ಬಿಡು ನಿಮ್ಮ ಅಕ್ಕನ ತವ್ರ ಮನೆಗೆ. ಹ್ಞೂ, ಬಲ್ ಚೆನ್ನಾಗಿ ನೋಡ್ಕೊಂತಾರೆ ನಿನ್ನ.
ಸರಿ ಬಾಬಾ, ಅದಕ್ಕೆಲ್ಲ ಟೈಮ್ ಬಂದಾಗ ಹೋದ್ರೆ ಆಗುತ್ತೆ, ಇವಾಗ ಹೋಗ್ಬಿಟ್ಟು ಬನ್ನಿ.
ಹ್ಞೂ ಹ್ಞೂ ಹರೀಸ, ದನಗಳಿಗೆಲ್ಲ ಬೂಸ ಕಾಲು ಸಿಕ್ಕಿದ್ದೀನಿ ಕಣಪ್ಪ, ಸಾಯಂಕಾಲದ ಕಡೆಯಿಂದ ಮೇವು ಹಾಕ್ಬಿಡು ಅಷ್ಟೇ, ಇನ್ನೇನಿಲ್ಲ. ಹೊಲ್ಗಿಲ್ತಕ್ಕೆಲ್ಲ ಏನು ಹೊಡ್ಕೊಂಡು ಹೋಗ್ಬೇಡ ನೀನು. ಹ್ಞೂ, ಇನ್ನು ಮೂರು ನಾಲ್ಕು ದಿವ್ಸಕ್ಕೆ ಆಗೋಷ್ಟು ಮೇವು ತಂದು ಹಾಕಿದ್ದೀನಿ. ಹಂಗೇನ ಮೇವು ಸಾಲದ ಬಂತು ಅಂದರೆ ಹಿಂದೆ ಬಣವೆಗೆ ಹುಲ್ಲೈತಿ, ತಕೊಂಬಂದು ಹಾಕು. ಹೊಲ್ತಕ್ಕೇನು ಹೊಡ್ಕೊಂಡು ಹೋಗ್ಬೇಡ ನೀನು. ಅಯ್ಯೋ, ಯಾಕಣ ಹೊಲ್ತಕ್ಕೆ ಹೋಗ್ಬಾರ್ದು? ಹೋಗ್ತೀನಿ ಬಿಡು ಹೊಲ್ದತ್ರಕ್ಕೆ ಹೊಡ್ಕೊಂಡು. ಏನು ನನಗೇನು ಆರು ತಿಂಗ್ಳಿಗೇನು ಹೊಲ್ದ ಮರ್ತೋಗ್ಬಿಟ್ಟೈತಾ? ಹೆಂಗ ನೋಡಪ್ಪ, ನಿನ್ನಿಷ್ಟ, ಹೊಡ್ಕೊಂಡು ಹೋಗ್ತೀನಿ ಅಂದರೆ ಹೊಡ್ಕೊಂಡು ಹೋಗು. ಸರಿ ಆಯಿತು, ಹೊಡ್ಕೊಂಡು ಹೋಗ್ತೀನಿ. ನಡಿ, ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬರಲಾ? ಏ ಬೇಡ ಇರಪ್ಪ, ನಾನು ಹೋಗ್ತೀನಿ.
ಸರಿ ಬಾಬಾ, ಬೇಗ ಬನ್ನಿ.
ಹ್ಞೂ ಹ್ಞೂ ಆಯ್ತು ಕಣವ.
ಬಾಬಾ ಎಷ್ಟು ಖುಷಿಯಿಂದ ಹೋಗ್ತಾ ಇದ್ದಾರೆ ಅಲ್ವಾ ಊರಿಗೆ.
ಹ್ಞೂ ಕಣೆ ಜಾನು, ನೀನೇನಾದರೂ ಜ್ಯೂಸ್ ನೋಡ್ಕೊಂಡಿಲ್ಲ ಅಂದಿದ್ದಿದ್ರೆ ಪಾಪ ನಮ್ಮ ಅಣ್ಣ ಹೋಗೋಕ್ಕೆ ಆಗ್ತಾ ಇರಲ್ಲ, ಇಲ್ಲೇ ಉಳ್ಕೊಂಡ್ಬಿಡ್ತಿದ್ದ.
ಸರಿ ಬಂದ್ರಿ, ಒಳಗಡೆ ಇರೋ ಜ್ಯೂಸ್ನ ಹೆಂಗಾದ್ರೂ ಮಾಡಿ ಅವರೇ ಕುಡಿಬೇಕು.
ನನಗಂತೂ ಏನೂ ಗೊತ್ತಿಲ್ಲ ಜಾನು, ನೀನೇ ಏನಾದರೂ ಮಾಡು ಅಷ್ಟೇ.
ಸರಿ ಬನ್ನಿ. ಏ ಅಕ್ಕಯ್ಯ, ಇವರು ಜ್ಯೂಸ್ ಕುಡ್ದಿರ್ಬೇಕು, ಹೋಗ್ ನಡಿಯ, ಎಲ್ಲ ಬಿದ್ಗಿದ್ದೋಗವ್ರೇನಾ? ಆದ್ರೆ ರಮೇಶಿಗೆ ಏನೂ ಆಗಿಲ್ವಲ್ಲೇ? ಅಯ್ಯೋ, ಅದೇನ್ ನಿಂಬೆಹಣ್ಣು ತಗೊಂಬಂದ್ ಕೊಟ್ಟ ಏನ್ ಕತೆನೋ. ಅವನ ಹೆಣ್ಣು ನೋಡಕ್ ಕರ್ಕೊಂಡು ಹೋಗೋಣ ಅಂತ ನಾನು ಅನ್ಕೊಂಡಿದ್ದೆ. ಅದ್ದರಿದ್ರೆ ನಿಂಬೆಹಣ್ಣು ಕುಡ್ದು ಅವ್ನಿಗೆ ಏನೂ ಆಗ್ಲಿಲ್ಲ, ಆರಾಮಾಗಿ ಹೋದ್ನಲ್ಲೇ ಅವನು. ಅಲ್ಲ ಕಣೆ ಅಕ್ಕಯ್ಯ, ಅಷ್ಟೊಂದು ದುಡ್ಡು ಕೊಟ್ಟು ಮಾಡಿಸ್ಕೊಂಬಂದಿದ್ದೀನಿ, ಅವ್ನಿನ್ ಎಂತ ಮಂತ್ರ ಹಾಕೋದ್ನೋ ಏನ್ ಕತೆನೋ. ಮೊದ್ಲು ನೋಡೋಗು ಇವಳು ಏನ್ ಮಾಡ್ತಾ ಇದ್ದಾಳೆ ಒಳಗಡೆ. ರೀ ಏನ್ರಿ ಇದು, ಯಾಕೋ ನನ್ಗೊಂಥರ ತಲೆ ಸುತ್ತಾ ಇದೆ.
ಅಯ್ಯೋ, ಯಾಕೋ ಏನೋ ತಲೆಯೆಲ್ಲ ಒಂಥರ ಆಗ್ತಾ ಇದೆ ಕಣೆ ನನಗೆ.
ಲೇ ಅಕ್ಕಯ್ಯ ನೋಡಿ, ಕೆಲಸ ಮಾಡ್ತೈತೆ ನಿಂಬೆಹಣ್ಣು. ಬಾರಿ ಅಮ್ಮ, ಒಳಗೆ ಹೋಗಿ ನೋಡೋಣ. ಅಕ್ಕಯ್ಯ, ಇನ್ಮೇಲೆ ನೀನ್ ಹೇಳ್ದಂಗೆ ಕೇಳ್ತಾರೆ ಕಣೆ ಅವರು. ಬೇಕಾದ್ರೆ ಇವಾಗ ಹೋಗಿ ಪರೀಕ್ಷೆ ಮಾಡಿ ನೋಡಿ ನೀನು.
ರೀ, ಸುಮ್ಮನೆ ನಾನು ಹೆಂಗ್ ನಾಟಕ ಮಾಡ್ತೀನಿ ಅದೇ ಥರ ನೀವು ನಾಟಕ ಮಾಡಿ ಬರ್ತಾ ಇದ್ದಾರೆ ನೋಡಿ. ಅಲ್ಲ ರೀ, ಇವತ್ತು ಬೆಳಗ್ಗೆ ಆಂಜನೇಯನ ದೇವಸ್ಥಾನಕ್ಕೆ ಹೋದಾಗ ಐನೂರು ಏನಂತ ಹೇಳಿದ್ರು ಹೇಳಿ? ನಾನು ಕೊಟ್ಟಿರೋ ಈ ನಿಂಬೆಹಣ್ಣು ಜ್ಯೂಸ್ ಕುಡಿದ್ರೆ ಶತ್ರು ನಾಶ ಆಗ್ತಾರೆ ಅಂತ ಹೇಳ್ಬಿಟ್ಟು ಕೊಟ್ರು.
ಹೌದು ಜಾನು, ಇವಾಗ ನೀನೇನಕ್ಕೆ ಮಾಡಿದೆ ಈ ಜ್ಯೂಸ್ನ? ಆಮೇಲೆ ಮಾಡ್ಕೊಂಡು ಕುಡಿಬೋದಾಗಿತ್ತಲ್ವಾ?
ಇಷ್ಟಕ್ಕೂ ನಮ್ಗೆ ಯಾರೇ ಇದ್ದಾರೆ ಶತ್ರುಗಳು ನಾವು ಕುಡಿಯೋದಕ್ಕೆ? ಅಲ್ಲೇ ಇದ್ರೆ ಇರ್ಲಿ ಬಿಡಿ.
ಏ ಪರವಾಗಿಲ್ಲ ಕುಡಿ ಜಾನು, ನೀನೊಂದು ಗ್ಲಾಸ್ ಕುಡಿ, ನಾನೊಂದು ಗ್ಲಾಸ್ ಕುಡಿತೀನಿ.
ನನ್ಗಿವಾಗ ಬೇಡ ರೀ, ಅತ್ತೆ ಕೊಟ್ಟಿರೋ ಜ್ಯೂಸ್ ಕುಡ್ದೇನೆ ಒಂಥರ ತಲೆ ಎಲ್ಲ ಸುತ್ತ ಬರ್ತಾ ಇದೆ. ಆಮೇಲೆ ಕುಡಿತೀನಿ, ನನ್ಗೆ ಹೊಟ್ಟೆ ತುಂಬಿದೆ.
ಸರಿ ಬಿಡು, ಆಮೇಲೆ ನಾನು ಕುಡಿತೀನಿ.
ಅಲ್ಲೋಡಿ ಅಕ್ಕಯ್ಯ, ತಲೆ ಸುತ್ತ ಬಿದ್ದೋಗೋರು ಅವ್ರಿಗಿನ್ನೇನು ಗೊತ್ತಾಗಲ್ಲ ಕಣೆ. ಹ್ಞೂ ಕಣೆ ಅಮ್ಮಯ್ಯ, ಹೆಂಗು ನನಗೂ ಬಾಯಾರಿಕೆ ಆಗ್ತಿತ್ತು, ಒಳ್ಳೆ ಕೆಲಸನೇ ಆಯ್ತು. ಈ ಜ್ಯೂಸ್ ಕುಡಿದ್ರೆ ಏನೋ ಶತ್ರು ನಾಶ ಆಗ್ತಾರೆ ಅಂತ ಹೇಳ್ಕೊಟ್ಟವ್ರತ್ತೆ. ಏನಾಗಲ್ಲ ಆಂಜನೇಯ ದೇವಸ್ಥಾನದ್ದು, ಕುಡಿ. ಇರ್ಲಿ ಬಿಡೆ ಅಕ್ಕಯ್ಯ, ಅಕಸ್ಮಾತ್ ಹಂಗೆ ನನ್ನ ಶತ್ರು ನಾಶ ಆಗ್ತಾರೆ ಅಂತ ಹೇಳ್ಕೊಟ್ಟಿದ್ರು ಇವಳೇ ತಾನೇ ನಿನ್ ಶತ್ರು, ಇವಳೇ ನಾಶ ಆಗ್ತಾಳೆ, ಕುಡಿ. ಹ್ಮ್ ಅದು ನಿಜನೇ, ನಡಿ. ಲೇ ಅಕ್ಕಯ್ಯ, ಒಂಚೂರು ಬಿಡಬೇಡ, ಎಲ್ಲ ಕುಡ್ದಾಕೆ. ಹ್ಮ್ ಹ್ಮ್ ನೀನು ಕುಡಿ. ಅಯ್ಯೋ ರೀ, ಜ್ಯೂಸ್ ತಗೊಂಡೋಗಿದ್ದಾರೆ ಕಣ್ರಿ.
ಅಯ್ಯೋ, ನಿನ್ನ ಕೇಳಿಸ್ಲಿಲ್ವಾ ನಿನಗೆ? ಅದನ್ನು ಕುಡಿಬೇಕು ಅಂತಲೇ ತೊಗೊಂಡೋಗಿದ್ದವರು.
ಅಯ್ಯೋ, ಏನಾದ್ರೂ ಮಾಡ್ಕೊಂಡ್ಲಿ ಬಿಡಿ ಇವಾಗ. ಅದು ಸರಿ, ರಾತ್ರಿಗೆ ಅಡಿಗೆಗೆ ಏನು ಮಾಡೋದು ರೀ?
ಮನೇಲಿ ಏನಿದೆ ಅದನ್ನೇ ಮಾಡು ಜಾನು.
ಹಾಗಲ್ಲ ರೀ, ನಿಮ್ಮಮ್ಮ ನಾನು ಹೇಳ್ದೆ ಕೇಳಿ ಏನು ಮುಟ್ಟಂಗಿಲ್ಲ ಈ ಮನೇಲಿ ಅಂತ ಹೇಳಿದ್ದಾರೆ. ಈಗ ನೀವೇ ಏನಾದರೂ ಮಾಡಿ ಮನೆಗೆ ಸಾಮಾನೆಲ್ಲ ತಂದ್ಕೊಡ್ಬೇಕು, ನಾನು ಅಡುಗೆ ಮಾಡಬೇಕು ಅಂದರೆ.
ಸರಿ ಬಿಡು, ಹೆಂಗೂ ಎರಡು ಸಾವಿರ ರೂಪಾಯಿ ಐತಲ್ವಾ, ಅದರಲ್ಲೇ ಏನಾದರೂ ತೊಗೊಂಬರ್ತೀನಿ.
ಹ್ಞೂ ರೀ, ಇನ್ನು ಮುಂದೆ ನೀವು ಸ್ವಲ್ಪ ಜವಾಬ್ದಾರಿ ತಗೊಬೇಕು ಮನೆಗೆ.
ಆಯಿತು ಬಿಡು ಜಾನು, ಹೆಂಗೋ ನನ್ನ ಪ್ರೀತಿ ಮುದ್ದಿನ ಜಾಣಿ ನೀನು, ಹೆಂಗಾದರೂ ಮಾಡಿ ಬಂದು ಮನೆಗೆ ಸೇರ್ಕೊಂಡ್ಬಿಟ್ಟಲ್ಲ ನೀನು.
ಯಾಕ್ರಿ ಆ ಥರ ಅಂತೀರಾ? ಈ ಮನೆ ನಮ್ಮಿಬ್ರಿಗೂ ಸೇರಬೇಕು ತಾನೇ.
ಹೌದು ನಿಜ, ಹಾಗಂತ ನಮ್ಮಮ್ಮನ ಎದುರಾಕೊಂಡು ಬರೋದು ಅಷ್ಟು ಸುಲಭದ ಮಾತಲ್ಲ ಬಿಡು.
ಅಯ್ಯೋ ಬಿಡ್ರಿ, ಅದೆಲ್ಲ ಯಾವ ಲೆಕ್ಕ, ಈಗ ಬರ್ಲಿಲ್ವಾ ಆರಾಮಾಗಿ ಅಷ್ಟೇ.
ಆದರೂ ಅಮ್ಮನ ಹತ್ರ ಹುಷಾರಾಗಿರು ಜಾನು.
ಪರವಾಗಿಲ್ಲ ಬಿಡ್ರಿ.
ಸರಿ, ಮನೆಗೆ ಏನಾದರೂ ನಾನು ತೊಗೊಂಬರ್ತೀನಿ, ಓಕೆನಾ?
ಏನಾದರೂ ತೊಗೊಂಬರ್ತೀನಿ ಅಂದರೆ ಏನು ತೊಗೊಂಬರ್ತೀರಾ?
ಏನು ಬೇಕು ಹೇಳು, ಏನು ಅಡುಗೆ ಮಾಡ್ತೀಯಾ?
ಸ್ವಲ್ಪ ತರಕಾರಿ ತಗೊಳ್ಳಿ, ಇವತ್ತು ನಾಳೆಗಾಗೋಷ್ಟು ಒಂದು ಎರಡು ಮೂರು ಕೆ ಜಿಯಷ್ಟು ಅಕ್ಕಿ ತೊಗೊಂಬಂದ್ರಿ.
ಸರಿ ಬಿಡು, ನೋಡ್ಕೊಂಡು ತೊಗೊಂಬರ್ತೀನಿ ನಾನೇ ಏನು ಬೇಕು ಅದು.
ಸರಿ, ಬೇಗ ಬನ್ನಿ.